ಒಂದು ಕುರಿ ಒಂದು ಕುರಿ ಇಟ್ಟವ ನಾವು.
ಏನ್ ತೋಡ್ರ
ಎಷ್ಟು ಒಂದು ಹದಿನೈದು ಕೆಜಿ ಇಪ್ಪತ್ತು ಕೆಜಿ ಒಳಗಡೆ ಇಲ್ಲ ಇಪ್ಪತ್ತೈದು ಯಾವುದೇ ಕಡ್ಡಿ ಏನಾದ್ರು ಸಿಕ್ಕಿದ್ರೆ ಅದನ್ನು ಕುರಿಗಳಿದೆ, ಅದನ್ನ ಕಟ್ ಮಾಡಿ ಹಾಕೊಂಡು.
ಅಷ್ಟೇ. ರಮೇಶ್, ಯಾವ ತಳಿ ಇದು? ಡೆಕ್ಕನಿ, ನಲ್ಲೂರಲ್ಲ.
ಅಂದ್ರೆ ಮೂವತ್ತೈದು ಎನ್ ಎಲ್ ಇಂದ ಬಂದೆ.
ಎಷ್ಟು ತಿಂಗಳಾಗುತ್ತೆ? ಎಷ್ಟು ತಿಂಗಳಿಗೆ? ನಾಟಿ ಇಲ್ಲಿದೇನಾ? ಇಲ್ಲ, ನಮ್ಮ ರಮೇಶ್ ಗೊತ್ತಿರುತ್ತೆ. ನಲ್ಲೂರ್ದ ಅಂತ.
ಆಮೇಲೆ ಇನ್ನೊಂದು
ರಮೇಶ್, ಯಾವ ತಳಿ ಇದು? ಡೆಕ್ಕನಿ, ನಲ್ಲೂರಲ್ಲ. ಕ್ರಾಸ್ ಇದು. ಯಾವ್ದು? ಎಷ್ಟು ಕೆಜಿ ಇರುತ್ತೆ ಒಂದೊಂದು ಈಗ?
ಸರ್, ಐದು ಕೆ ಜಿಯಿಂದ ಹಿಡಿದು ಕರೆಕ್ಟಾಗಿ ಬಂದಿದೆ ಅಂದ್ರೆ ಮೂವತ್ತೈದು ಎನ್ ಎಲ್ ಇಂದ ಬಂದೆ.
ಎಷ್ಟು ತಿಂಗಳಾಗುತ್ತೆ? ಎಷ್ಟು ತಿಂಗಳಿಗೆ? ವರ್ಷ ಆಗಿದೆಯಾ?
ನಾಲ್ಕೈದು ಇಲ್ಲ.
ವರ್ಷ ಆಗಿಲ್ಲ. ವರ್ಷ ಆಗಿದೆ. ಇವರೇ ಸಾಕಿದ್ದಾರೆ. ಯಾರ್ದು? ಮತ್ತೆ ಎಲ್ಲಿ ಎಲ್ಲಿ ಅಲ್ಲಿಗೆ
ಒಟ್ಟಕ್ಕೆ ಏನ್ ತಿಂಡಿ ಅಂತ?
ಶೆಡ್ ಎಲ್ಲ ಮಾಡ್ಕೊಂಡವ್ರ? ಎಲ್ಲಿ ಎಲ್ಲಿ ಹಾಕ್ತಾರೆ? ಮಾತನ್ನಿಲ್ಲ ಸರ್ ಅದು. ಏನಕ್ಕೆ ಶೆಡ್ ಮಾಡಕ್ಕೆ? ಇದು ಹಸು ಹಸು ಶೆಡ್, ಹಸುಗೂ ಮತ್ತು ಕುರಿ ಶೆಡ್ ಮಾಡಕ್ಕೇನೆ ಅವಕಾಶ ಇದೆ. ನರೇಗಲ್ ಮಾಡಿಸ್ಕೊಡಿ. ಹಾ, ಎಲ್ಲಿ ಇವ್ರು ವಿಡಿಯೋ ಎಲ್ಲಿ? ಇವ ಇಲ್ವಾ ಅಲ್ಲಿ? ಹೋಗೋಣ ಬನ್ನಿ ಅಲ್ಲಿ. ಇಲ್ಲಿ ಏನಿದೆ ಮೇವು? ಏನು ಸಿಗುತ್ತಪ್ಪ ಅಲ್ಲಿ ಕುರಿಗಳಿಗೆ? ಏನ್ ಮೇವು ಸಿಗುತ್ತೆ ಇಲ್ಲಿ? ಯಾವ ಊರು ನಿಮ್ದು? ಹಾ? ಏ ತೆಲುಗಲ್ಲೇ ಮಾತಾಡಿ. ಯಾವ ಊರು? ಕುರುಪಲ್ಲಿ. ಮೇವೆಲ್ಲ ಏನ್ ಮಾಡ್ತೀಯ ಅದಕ್ಕೆ? ಮೇವು
మేపేం చేస్తారంటే
పశువులు ఏం చేస్తావు? పశువు మేపేం వేస్తావు గొర్రెలకే?
ಎಲ್ಲಿದೆ ಮೇವು ಇಲ್ಲಿ? ಈ ಹುಲ್ಲೆಲ್ಲಿ ತಿಂದ ಅದು ಚೆನ್ನಾಗಿರ್ತದ? ಹಾ
ఉంటే కదా స్వామి, ఎక్కడ జాగా ఉంటే కదా, ఎక్కడ జాగా లేదు స్వామి.
ಹಾ
ఇదే
ಹಾ.
ఎన్నేళ్ళు ఎన్నేళ్ళు ఇంకా సాకిండ్రు గొర్రెలు మీరు? గొర్రెలు ఎవరు ఇక్కడైనా మేపేది?
ಇಲ್ಲಿ ಏನು ಸಿಗುತ್ತೆ ಅವರಿಗೆ ಮೇವು? ಇಲ್ಲಿ ಏನಿದೆ ಇಲ್ಲಿ? ಹಸಿ ಹುಲ್ಲು ಇಲ್ಲ ಅವರಿಗೆ.
అంతే ఉంటుంది.
ಹಾ
సాహెబ్ వాళ్ళు
ನಿಮ್ದು ಎಷ್ಟು ಇದೆ?
ಸರ್ ಒಂದು ಹತ್ತು ಸಾವಿರ ಇದೆ ಸರ್.
ಎಷ್ಟು ಈ ಊರಿನಲ್ಲಿ?
ಹತ್ತು ಸಾವಿರ ಇದೆ. ಹ್ಞೂ ಸರ್. ನೋಡಿ ಸರ್, ಇದು ಇಲ್ಲೇ ಇದೆ ನೋಡಿ.
ಹ? ಎಲ್ಲ ಇಲ್ಲೇ ಬಿಟ್ಟಿದಾರಾ?
ಯಾಕಂದ್ರೆ ಏಯ್ಟಿ ಫೈವ್ ಪರ್ಸೆಂಟ್ ನಾಯಕರು ಸರ್ ಇರೋದು, ಅದರಿಂದ ಜೀವನ ಮಾಡ್ತಾ ಇರೋದು ನಾವು.
ಹ್ಮ್
ಸಂತಾನ ವೃದ್ಧಿ ಆಗ್ತಾ ಇರ್ತದೆ, ಮಾರಲ್ಲ ಅವರು. ವರ್ಷಕ್ಕೆ ಎರಡು ಕರು, ಎರಡು ಮರಿ ಆಗ್ತದೆ ಒಂದು ಇದು, ಅದು ಇನ್ಕ್ರೀಸ್ ಮಾಡ್ತಾ ಇರ್ತಾರೆ. ವರ್ಷಕ್ಕೆ ಯಾವಾಗ ಬಕ್ರೀದು ಇಲ್ಲಾಂದ್ರೆ ರಂಜಾನೋ ಯುಗಾದಿ ಹಬ್ಬಕ್ಕೆ ಇಲ್ಲ ಗಣೇಶನ ಹಬ್ಬಕ್ಕೆ ಒಂದು ಹತ್ತು ಕುರಿನೋ ಇಪ್ಪತ್ತು ಕುರಿನೋ ಪಟ್ಲಿಗೆ ಮಾರಕ್ಕೆ ಬರ್ತಾರೆ.
ಏ ಸಂತೆಗೆ ಹೋಗಿ ಬರ್ತಾರೆ.
ಸಂತೆ ಸಂತೆಗೂ ಮಾರ್ತಾರೆ, ಇಲ್ಲಾಂದ್ರೆ ಊರಿಗೂ ಬರ್ತಾರೆ ಅವರು, ಊರುಗಳಿಗೂ ಬರ್ತಾರೆ.
ಇಲ್ಲೇ ಇಲ್ಲೇ ಬರ್ತಾರೆ ಸರ್. ಇಲ್ಲೇ ಬರ್ತಾರ? ಏನ್ ರೇಟ್ ಹೋಗುತ್ತಪ್ಪ ಈಗ? ಇವೆಲ್ಲ ಅಲ್ಲೇ
ಒಂದು ಕುರಿ ಒಂದು ಕುರಿ ಇರ್ತವ ನಾವು ಮಾರೋರು ಏಳ್ನೂರ ಐವತ್ತು ಎಂಟುನೂರು ರೂಪಾಯಿ ಮಾರ್ತಾರೆ.
ನಾವು ಈಗ ಇವ್ರು ಮಾರೋರು
ಇವ್ರ ಹತ್ರ ಐನೂರು ರೂಪಾಯಿ ಇಲ್ಲ ಮುನ್ನೂರ ಐವತ್ತು ನಾನ್ನೂರು ರೂಪಾಯಿ ಮೇಲೆ.
ಐನೂರು ರೂಪಾಯಿ ಬೀಳಲ್ಲ, ನಾನೂರ ಐವತ್ತು ರೂಪಾಯಿ.
ಅಷ್ಟೇ ಕೆ ಜಿ ಲೆಕ್ಕ. ಈಗ ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಬರುತ್ತೆ ಅಂದ್ರೆ ಇಂಟು ನಾನ್ನೂರ ಐವತ್ತು ರೂಪಾಯಿ. ಬಟ್ ಇದೇನು ಮೇವೇ ಇಲ್ವಲ್ರಿ? ನೀವೇನು ಬೇರೆ ಏನು ಕೊಡ್ತೀವಿ? ಹುರುಳಿ ಕೊಡ್ತೀರಾ ಅಥವಾ ಏನು ಬೇರೆ ಮೇ ಬೇರೆ ಹುಲ್ ತಿಂದು ಹೆಂಗಿರ್ತದ?
ಪಟ್ಕೊಂಡ ಪಟ್ಲಾ
ಏನ್ ಗೌಡ್ರೆ ನೀವ್ ಎತ್ಬೇಕ
ಎಷ್ಟು ಒಂದು ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಒಳಗಡೆ ಬರುತ್ತೆ.
ಅಷ್ಟೇ.
ಇಲ್ಲ ಇಪ್ಪತ್ತು ಕೆ ಜಿ ಹದಿನೈದು ಕೆ ಜಿ ಹದಿನಾರು ಹದಿನೇಳು
ಇದು ಏನೊಂದು ಇಪ್ಪತ್ತು ಕೆ ಜಿ ಮಾರ್ಬಿಡ್ತಾರೆ ಅವರು. ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಮೂವತ್ತು.
ಇಪ್ಪತ್ತೈದು ಮೂವತ್ತು. ಸ್ಕೂಲುಗಳು ಓಪನ್ ಆದಾಗ ಫೀಸ್ಗಳು ಕಟ್ಬೇಕಂದ್ರೆ ಮಾತ್ರ ಮನೆಯಲ್ಲಿ ಏನಾದ್ರೂ
ಮದುವೆಗಳು
ಮದುವೆಗಳು ಮುಂದೆವರೆಗಳು
ಏನು ಬೇರೆ ಮೇವು ಏನು ರಮೇಶ್ ಅವರೇ? ಬರೀ ಹುಲ್ಲು ಗಟ್ಟಿ ಆಗ್ತಾವ, ಮಾಂಸ ಬರ್ತವೆ.
ಬರುತ್ತೆ ಸರ್, ಬಟ್ it takes time sir. ಈಗ ನಾವು ಫೀಡ್ ಕೊಟ್ಟರೆ ಬೇಗ ಬರುತ್ತೆ. ಪ್ರೋಟೀನ್ ಕೊಟ್ಟರೆ ಫೀಡ್ ಅಥವಾ ನಾವು
ನಿಮ್ಮ ಮನೇಲಿ ಏನ್ ಕೊಡ್ತೀರಿ ಅದಕ್ಕೆ? ಫೀಡ್ ಏನು ಕೊಡಲ್ಲ?
ಏನು ಕೊಡಲ್ಲ ಸರ್. ಬೆಳಗ್ಗೆ ಎದ್ದು ಮೇವಿಗೆ ಬಂದು ಇಲ್ಲಿ ಮೇಯ್ಸ್ಕೊಂಡು ಹೋದ್ರೆ ತಾಯಿ ಗಾಡಿಯಲ್ಲಿ ಹಾಕ್ತಾರೆ ಅಷ್ಟೇ. ತಿರ್ಗಿ ಬೆಳಗ್ಗೆ ಬರ್ತಾರೆ. ಮತ್ತು ತೋಟಗಳ ಹತ್ರ ಏನಾನ ಸೀಮುಲ್ಲು ಅದೇನೋ ಉಳ್ಕೊಂಡಿದ್ರೆ ಅದನ್ನು ಕತ್ತರಿಸಿ ಹಾಕ್ಬಿಟ್ಟು ಸ್ವಲ್ಪ ಹಾಕ್ತಾರೆ. ಈ ಉರ್ಲಿ ಕಾಲ ಹೋಗ್ತದಲ್ಲ, ಉರ್ಲಿ ಈಗ ಉರ್ಲಿ ಇದು ಮಾಡ್ತೀವಿ. ಹೊಲ ಬಿತ್ತನೆ ಮಾಡಿದ್ಮೇಲೆ ಈ ಅವರೇ ಕಡ್ಡಿ ಏನಾರು ಸಿಕ್ಕಿದ್ರೆ ಅದನ್ನು ಕುರಿಗಳಿದ್ರೆ ಅದನ್ನ ಕಟ್ ಮಾಡಿ ಹಾಕ್ಕೊಂತೀವಿ. ಯಾವಾಗ ಬೇ ಇದು ಸಂಕ್ರಾಂತಿಯಲ್ಲಿ ಒಂದು ಎರಡು ತಿಂಗಳು ಮೇವು ಸಿಗ್ತದೆ ಅಷ್ಟೇ, ಇಲ್ಲಾಂದ್ರೆ ಇದೇ ಫೀಡಲ್ಲೇ ಮೇವು.
ಈ ಬೇಸಿಗೆಲ್ಲ ಎಲ್ಲ ಹೆಂಗ್ ಮಾಡ್ತೀರಾ ನೀವು? ಬೇಸಿಗೆ
ಬೇಸಿಗೆಯಲ್ಲಿ ಏನು ಮಾಡೋಕ್ಕಾಗಲ್ಲ, ಅದೇ ಹೇಳ್ತಾರದು.
ಇಲ್ಲ, ಇಲ್ಲಿ ಎಲ್ಲ ಒಣಗೋಗ್ಬಿಟ್ಟಿದೆ.
ಈ ಬಣ್ಣನ್ನೇ ತಿನ್ಕೊಂಡು ಬೆಳಿತಾವ ಅವು.
ಹಾ, ಸ್ಕೆಚ್ ಮಾಡಕ್ಕೇನಪ್ಪ ನಿಮ್ಗೆ? ಯಾರು ವಿಲೇಜ್ ಅಕೌಂಟೆಂಟ್? ಸ್ಕೆಚ್ ಮಾಡೋಕೆ ಗೊತ್ತಿಲ್ವಾ? ಹಾಂ, ಏನು ಕೆಲಸ ಏನು ಮಾಡಿದ್ದಾರೆ ಎಲ್ಲ? ಏನು ದಿಶಾಂಕ ದಿಶಾಂಕ ನೋಡಿ ನೀವು ಯಾರು? ಸರ್ವೆ ಇದೆ, get the sketch then at least ಹೆಂಗಿದೆ ಏನು ಅಂತ. Whatever it is, whatever it is, I told you one week ago, at least you should have. ಹೆಂಗೆ, where do you get the idea? ಹೆಂಗೆ ಸಿಗುತ್ತೆ ನಿಮ್ಗೆ ಐಡಿಯಾ? ನೀವು ದಿಶಾಂಕ್ ನೋಡೋಕೆ ಹೆಂಗೆ ಗೊತ್ತಾಗುತ್ತೆ? ಈ ತೋರಿಸೋ ದಿಶಾಂಕ ಏನಿದೆ?